ನಮಸ್ಕಾರ ಸಾರಿಗೆ ಮಿತ್ರರೇ ಹಾಗೂ ಪ್ರಿಯ ವೀಕ್ಷಕರೇ. ತಮ್ನೈಲ್ ನೋಡಿ ಶಾಕ್ ಆದ್ರ? ಖಂಡಿತ ಶಾಕ್ ಆಗ್ಲೇಬೇಕಾದ ವಿಷಯನೇ ಇದು. ಉಚಿತ ಟಿಕೆಟ್, ಶಕ್ತಿ ಯೋಜನೆ ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಆದರೆ ಈ ಬಣ್ಣದ ಮಾತುಗಳ ಹಿಂದೆ ಅಡಗಿರೋದು ಸಾರಿಗೆ ಸಂಸ್ಥೆಗಳ ವಿನಾಶದ ಕತೆ ಅನ್ನೋದು ನಿಮಗೆ ಗೊತ್ತಾ? ಈ ಸರ್ಕಾರದ ಒಂದು ನಿರ್ಧಾರ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಕುತ್ತಿಗೆ ಹಿಸುಕುತ್ತಿದೆಯಾ? ಈ ವಿಡಿಯೋದಲ್ಲಿ ಆರ್ಥಿಕ ಇಲಾಖೆಯ ಒಂದು ನಿರ್ಧಾರ ಸಾರಿಗೆ ಇಲಾಖೆಗೆ ಹೇಗೆ ಮರಣಶಾಸನವಾಗಿದೆ ಎಂಬುದನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದೇನೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಒಂದು ಲೈಕ್ ಇನ್ನೂ 10 ಜನರಿಗೆ ವಿಡಿಯೋ ತಲುಪಲು ಸಹಾಯವಾಗುತ್ತದೆ. ಈಗ ವಿಷಯಕ್ಕೆ ಬರೋಣ ಸ್ನೇಹಿತರೆ. ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು ಗ್ಯಾರಂಟಿಗಳ ಭರವಸೆ ಮೇಲೆ. ಅದರಲ್ಲಿ ಪ್ರಮುಖವಾದದ್ದು ಮಹಿಳೆಯರಿಗೆ ಉಚಿತ ಪ್ರಯಾಣದ ಶಕ್ತಿ ಯೋಜನೆ. ಆದರೆ ರಾಜಕೀಯ ಲಾಭಕ್ಕಾಗಿ ಜಾರಿಗೆ ತಂದ ಈ ಯೋಜನೆ ಇಂದು ಸಾರಿಗೆ ನಿಗಮಗಳ ಆರ್ಥಿಕ ಸ್ಥಿತಿಯನ್ನೇ ಹಳ್ಳ ಹಿಡಿಸುತ್ತಿದೆ. ಅಬ್ಬರದ ಪ್ರಚಾರವೇನೋ ಸಿಕ್ತು, ಆದರೆ ಸಂಸ್ಥೆಗಳ ಖಜಾನೆ ಮಾತ್ರ ಖಾಲಿ. ಇದನ್ನ ನಾನು ಹೇಳ್ತಿಲ್ಲ, ಸರ್ಕಾರವೇ ಬಾಕಿ ಉಳಿಸಿಕೊಂಡಿರುವ ಮೊತ್ತವನ್ನು ಅಧಿಕೃತವಾಗಿ ಹೇಳ್ತಿದೆ. ಕಳೆದ 3 ಆರ್ಥಿಕ ವರ್ಷಗಳಲ್ಲಿ ಸಾರಿಗೆ ನಿಗಮಗಳಿಗೆ ಸರ್ಕಾರ ನೀಡಬೇಕಾದ ಬಾಕಿ ಹಣ ಬೆಟ್ಟದಂತೆ ಬೆಳೆದಿದೆ. ಲೆಕ್ಕ ನೀವೇ ನೋಡಿ. 2023-24ನೇ ಸಾಲಿನಲ್ಲಿ 1180 ಕೋಟಿ ರೂಪಾಯಿಗಳು, 2024-25ನೇ ಸಾಲಿನಲ್ಲಿ 1170 ಕೋಟಿ ರೂಪಾಯಿಗಳು, 2025-26ನೇ ಸಾಲಿನ ಅಂದಾಜು 1869 ಕೋಟಿ ರೂಪಾಯಿಗಳು. ಒಟ್ಟಾರೆಯಾಗಿ ಸಾರಿಗೆ ನಿಗಮಗಳಿಗೆ ಸರ್ಕಾರ ಕೊಡಬೇಕಾದ ಬಾಕಿ ಮೊತ್ತ ಬರೋಬ್ಬರಿ 4220 ಕೋಟಿ ರೂಪಾಯಿಗಳು. ಇಷ್ಟು ದೊಡ್ಡ ಮೊತ್ತವನ್ನು ಬಾಕಿ ಉಳಿಸಿಕೊಂಡಿರುವ ಸರ್ಕಾರದ ಆರ್ಥಿಕ ಇಲಾಖೆ ಹೇಳಿದ್ದು ಒಂದೇ ಮಾತು. ಈ ಮಾತೇ ಇದೀಗ ಸಾರಿಗೆ ಇಲಾಖೆಗಳ ಬಾಗಿಲು ಬಂದ್ ಆಗುವ ಮುನ್ಸೂಚನೆಯಂತಿದೆ. ಹಾಗಾದರೆ ಆರ್ಥಿಕ ಇಲಾಖೆ ಹೇಳಿದ್ದಾದರೂ ಏನು ಅಂತ ನೋಡಿದರೆ, ಸಾರಿಗೆ ಸಂಸ್ಥೆಗಳಿಗೆ ಹೆಚ್ಚುವರಿ ಅನುದಾನ ನೀಡಲು ಸಾಧ್ಯವಿಲ್ಲ ಎನ್ನುವ ಮಾತನ್ನು ನೇರವಾಗಿ ಹೇಳಿದೆ. ಹಾಗಾದರೆ ಇದರ ಅರ್ಥವೇನು ಗೊತ್ತಾ? ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲಿ ಮುಳುಗಲಿ, ನೌಕರರಿಗೆ ಸಂಬಳ ಇಲ್ಲದಂತಾಗಲಿ, ಬಸ್ಗಳು ರೋಡಿಗಿಳಿಯದೆ ಗುಜರಿ ಪಾಲಾಗಲಿ, ನಾವು ಮಾತ್ರ ಪ್ರಚಾರ ಪಡೆದು ಮುಂದಿನ ಸಲವೂ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನುವುದು ಈ ಸರ್ಕಾರದ ಸಿದ್ಧಾಂತವಾಗಿದೆಯೇ? ಬಜೆಟ್ನಲ್ಲಿ ಹಣ ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ರಾಜ್ಯದ ನಾಲ್ಕು ಸಾರಿಗೆ ಸಂಸ್ಥೆಗಳನ್ನು ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಂಡು ಬಾಗಿಲು ಮುಚ್ಚುವ ಹಂತಕ್ಕೆ ತಂದು ಈ ಸಂಸ್ಥೆಗಳನ್ನು ಬಲಿಪಶು ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದ ಮುಂದೆ ಕೆಲವೊಂದು ನೇರ ಪ್ರಶ್ನೆಗಳಿವೆ. ನಷ್ಟಕ್ಕೆ ಹೊಣೆ ಯಾರು? ಹಳೆ ಬಸ್ಗಳ ರಿಪೇರಿಗೆ ಹಣವಿಲ್ಲ, ಹೊಸ ಬಸ್ಗಳ ಖರೀದಿಯಂತೂ ಕನಸಿನ ಮಾತು, ಸ್ಪೇರ್ ಪಾರ್ಟ್ಸ್ ಕೊಳ್ಳೋಕೆ ದುಡ್ಡಿಲ್ಲ. ಇದಕ್ಕೆಲ್ಲ ಕಾರಣ ವೈಜ್ಞಾನಿಕವಾಗಿ ಜಾರಿಗೆ ತಂದ ಈ ಯೋಜನೆಯಲ್ಲವೇ? ರಾಜಕೀಯ ಲಾಭಕ್ಕೆ ಬಲಿ ಏಕೆ? ಓಟಿಗಾಗಿ ಉಚಿತ ಅಂತ ಘೋಷಣೆ ಮಾಡಿ ಈಗ ಆ ಹೊರೆಯನ್ನು ಹೊರಲಾಗದೆ ಕೈಚೆಲ್ಲಿ ಕುಳಿತಿರುವುದು ನಿಮ್ಮ ಆಡಳಿತದ ವೈಫಲ್ಯಕ್ಕೆ ಸಾಕ್ಷಿಯಲ್ಲವೇ? ಸಂಸ್ಥೆಯ ನೌಕರರ ಗತಿಯೇನು?
ಸಂಸ್ಥೆಗೆ ಕೊಡಬೇಕಾದ 4,000 ಕೋಟಿಗೂ ಹೆಚ್ಚು ಹಣ ಕೊಡಲಾಗುವುದಿಲ್ಲ ಎಂದರೆ ಆ ದುಡ್ಡನ್ನೇ ನಂಬಿರುವ ಲಕ್ಷಾಂತರ ನೌಕರರ ವೇತನ, ವೇತನ ಹೆಚ್ಚಳ ಹಿಂಬಾಕಿ, ವೇತನ ಪರಿಷ್ಕರಣೆ ಮಾಡಲು ಸಾಧ್ಯವಾಗುವುದಾದರೂ ಹೇಗೆ? ಸಂಸ್ಥೆ ಮುಳುಗಿದರೆ ಈ ಸಂಸ್ಥೆಯನ್ನೇ ನಂಬಿಕೊಂಡಿರುವ ಲಕ್ಷಾಂತರ ನೌಕರರು ಮತ್ತು ಅವರ ಕುಟುಂಬಗಳ ಭವಿಷ್ಯವೇನು? ಇದು ಹೀಗೆ ಮುಂದುವರಿದರೆ ಸಂಸ್ಥೆ ಮತ್ತು ನೌಕರರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಷ್ಟಪಡುವ ಸ್ಥಿತಿ ಬಂದೊದಗಲಿದೆ. ಎಚ್ಚೆತ್ತುಕೊಳ್ಳಿ ಸಾರಿಗೆ ನೌಕರರೇ, ನಿಮ್ಮ ಸಂಸ್ಥೆಯನ್ನು ಉಳಿಸಿಕೊಂಡರೆ ಮಾತ್ರ ನೀವು ಉಳಿಯಲು ಸಾಧ್ಯ. ಸ್ನೇಹಿತರೆ, ಒಂದು ಕಡೆ ಜನರಿಗೆ ಉಚಿತದ ಆಸೆ, ಇನ್ನೊಂದು ಕಡೆ ಸಾರ್ವಜನಿಕ ಆಸ್ತಿಯ ನಾಶ. ತೆರಿಗೆದಾರರ ಹಣವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳದೆ ಸಾರಿಗೆ ವ್ಯವಸ್ಥೆಯನ್ನು ಇನ್ನಿಲ್ಲದಂತೆ ಮಾಡುವ ಸರ್ಕಾರದ ಈ ನಡೆ ನಿಜಕ್ಕೂ ಖಂಡನೀಯ. ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ಬಾಕಿ ಇರುವ 4,220 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ಸಾರಿಗೆ ಸಂಸ್ಥೆಗಳನ್ನು, ಈ ಸಂಸ್ಥೆಯ ಲಕ್ಷಾಂತರ ನೌಕರರ ಭವಿಷ್ಯವನ್ನು ಉಳಿಸಬೇಕು ಅನ್ನುವುದೇ ನಮ್ಮ ಒತ್ತಾಯ. ನಿಮಗೇನನ್ಸುತ್ತೆ? ಈ ಉಚಿತದ ಹೆಸರಲ್ಲಿ ಸಾರಿಗೆ ಸಂಸ್ಥೆಗಳನ್ನು ಮುಳುಗಿಸೋದು ಸರಿನಾ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸಾರಿಗೆ ಮಿತ್ರರ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇನ್ನು ಮುಂದೆ ಇಂತಹ ಸತ್ಯಗಳ ತಿಳಿದುಕೊಳ್ಳಲು ಈ ನಿಮ್ಮ ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.